ಎವ್ರಿವನ್. 45ನೇ ಪ್ರಶ್ನೆಯನ್ನ ನೋಡೋಣ. ಎಸ್ಟರ್ ತಯಾರಿಕೆ ತೋರಿಸಲು ಒಂದು ಚಟುವಟಿಕೆ ಬರೆದು ಎಸ್ಟರ್ ಅನ್ನು ಹೇಗೆ ಪತ್ತೆ ಹಚ್ಚಲಾಗುತ್ತದೆ ವಿವರಿಸಿ. ಎಸ್ಟರ್ ತಯಾರು ಮಾಡೋದಕ್ಕೆ ನಾವು 1 ml ethanol alcohol ಅನ್ನ ತಗೊಂಡು ಅದಕ್ಕೆ 1 ml ನಷ್ಟು ಗ್ಲೇಷಿಯಲ್ ಅಸಿಟಿಕ್ ಆಮ್ಲವನ್ನ ಸೇರಿಸಬೇಕು. ಅಂದ್ರೆ ಇಲ್ಲಿ ಕಾರ್ಬಾಕ್ಸಿಲಿಕ್ ಆಮ್ಲ ಮತ್ತೆ ಆಲ್ಕೋಹಾಲ್ನ ವರ್ತನೆಯಿಂದ ಸಮ ಪ್ರಮಾಣದ ಕಾರ್ಬಾಕ್ಸಿಲಿಕ್ ಆಮ್ಲ ಮತ್ತೆ ಆಲ್ಕೋಹಾಲ್, ಅದರಲ್ಲೂ ಎಥೆನಾಲ್ ಮತ್ತೆ ಎಥೆನೋಯಿಕ್ ಆಮ್ಲ ಅಥವಾ ಗ್ಲೇಷಿಯಲ್ ಅಸಿಟಿಕ್ ಆಮ್ಲವನ್ನ ನಾವು ತಗೊಂಡು ಅದೆರಡನ್ನು ವರ್ತಿಸಿ ಅದಕ್ಕೆ ಕೆಲವು ಹನಿ ಸಾಂದ್ರೀಕೃತ ಸಲ್ಫ್ಯೂರಿಕ್ ಆಮ್ಲವನ್ನ ಸೇರಿಸಿ ಅದನ್ನ ಪ್ರಣಾಳವನ್ನ ನೀರಿನ ಟಬ್ಬಲ್ಲಿ 5 ನಿಮಿಷಗಳ ಕಾಲ ಬಿಸಿ ಮಾಡಿದಾಗ ನಮ್ಗೇನಾಗತ್ತೆ, ಅಲ್ಲಿ ಎಸ್ಟರ್ ರೂಪುಗೊಳ್ಳತ್ತೆ. ಈ ಸಾಂದ್ರೀಕೃತ ಸಲ್ಫ್ಯೂರಿಕ್ ಆಮ್ಲ ಇಲ್ಲಿ ಉಂಟಾಗ್ತಾ ಇರುವಂತಹ ನೀರನ್ನ ಹೊರಗಡೆ ತೆಗೆದು ಬಿಡತ್ತೆ. ಹಾಗೆ ನಮ್ಗೆ ಎಥೆನಾಲ್ ಮತ್ತೆ ಅಸಿಟಿಕ್ ಆಮ್ಲಗಳು ವರ್ತಿಸಿ ಎಸ್ಟರ್ ರೂಪುಗೊಳ್ಳೋದನ್ನ ನಾವು ನೋಡಬಹುದು. ನಂತರ ಈ ಒಂದು ಮಿಶ್ರಣವನ್ನ ಒಂದು ಬೀಕರಲ್ಲಿ, ತಣ್ಣೀರಿರುವಂತಹ ಬೀಕರಲ್ಲಿ ಹಾಕಿ ತಣ್ಣಗೆ ಮಾಡಿದಾಗ ನಂತರ ಅದರ ವಾಸನೆಯನ್ನ ಹೀಗೆ ನಿಧಾನವಾಗಿ ಅದರ ವಾಸನೆಯನ್ನ ತಗೊಂಡ್ರೆ ಅದು ಹಣ್ಣಿನ ವಾಸನೆ ತರ ಇದ್ರೆ, ಸಿಹಿ ವಾಸನೆ ತರ ಇದ್ರೆ ನಾವ್ ಅದನ್ನ ಏನಂತ ಅರ್ಥ ಮಾಡ್ಕೊಳ್ಬಹುದು, ಎಸ್ಟರ್ ಅನ್ನೋದನ್ನ ನಾವು ದೃಢಪಡಿಸ್ಕೋಬಹುದು. ಈ ರೀತಿಯಾಗಿ ಅದ ಎಸ್ಟರ್ ರೂಪುಗೊಂಡಿರೋದನ್ನ ಖಚಿತಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಅಂದ್ರೆ ಎಸ್ಟರ್ನ ವಾಸನೆ ಒಂಥರ ಸಿಹಿ ವಸ್ತುವಿನ ವಾಸನೆ ಇದ್ದ ಹಾಗಿರತ್ತೆ. ಸ್ವೀಟ್ ಸ್ಮೆಲ್ ಗೊತ್ತಿದೆ ಅಲ್ವಾ ನಿಮ್ಗೆ? ಸೊ ಆ ತರ ಸ್ಮೆಲ್ ಇದ್ರೆ ಅದು ಎಸ್ಟರ್ ಉಂಟಾಗಿದೆ ಅನ್ನೋದನ್ನ ಕನ್ಫರ್ಮ್ ಮಾಡತ್ತೆ. ಸೊ ಈ ರೀತಿಯಾಗಿ ಎಸ್ಟರ್ ತಯಾರಿಸಬಹುದು, ಹಾಗೆ ಅದನ್ನ ಪತ್ತೆ ಅಂದ್ರೆ ಎಸ್ಟರ್ ರೂಪುಗೊಂಡಿರೋದನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಇದೆ.